ವಿಡಿಯೋ ಸ್ವಾಗತ. ನಾನು ಇವತ್ತು ಹೇಳ್ತಾ ಇರೋದು ನೋಡಿ, ಆದಷ್ಟು ಅಪ್ಲಿಕೇಶನ್ಗಳು ಯಾರು ಇನ್ನೂ ಫಿಲಪ್ ಮಾಡಿಲ್ಲ ಮಾಡ್ಕೊಂಬಿಡಿ, because last ಡೇಟ್ಗಳು ಭಾಳ ಹತ್ತಿರ ಬಂದಿದೆ. ಓಕೆ, ಅಪ್ಲಿಕೇಶನ್ ಸಂಬಂಧಪಟ್ಟಿರೋ ಮಾಹಿತಿ ನೋಡಿ. ಮೊದಲನೇದಾಗಿ ಎಸ್ ಸಿ ಎಸ್ ಟಿ ಏನು ಕೆ ಎಸ್ ಬ್ಯಾಂಕಿಂಗ್ ಕೋಚಿಂಗ್ ಏನೋ ಆಹ್ವಾನ ಇದೆ ನೋಡಿ, free coaching S C S T ಅವರಿಗೆ ಅವರಿಗೆ ಫೆಬ್ರವರಿ ಇಪ್ಪತ್ತನೇ ತಾರೀಕು ಕೊನೆಯ ದಿನ. ಓಕೆ, ಈಗ ಆಲ್ರೆಡಿ ಇವತ್ತೇ ಫೆಬ್ರವರಿ ಇಪ್ಪತ್ತು ನಾನು ವೀಡಿಯೋ ಮಾಡ್ತಾ ಇರೋದು, ಹಾಗಾಗಿ ಇವತ್ತೇ ಕೊನೆಯ ದಿನ ಆಗಿದೆ. ಇನ್ನು U P S C U P S C ಇಪ್ಪತ್ತೊಂದನೇ ತಾರೀಕು. ಆ್ಯಕ್ಚುಲಿ ಅದು ಮೊದಲು ಕಮ್ಮಿ ಹದಿನೆಂಟು ಇತ್ತು, ಈಗ ಒಂದು ಇಪ್ಪತ್ತೊಂದು ಮಾಡಿದ್ದಾರೆ. ಓಕೆ, ಟ್ವೆಂಟಿ ಒನ್ ಕೊನೆಯ ದಿನ. ಮತ್ತು ನೋಡಿ, ಪ್ರತಿಯೊಂದು ಅಪ್ಲಿಕೇಶನ್ಗೆ ನಾವು ಏಯ್ಟಿ ರುಪೀಸ್ ಚಾರ್ಜಸ್ ಮಾಡ್ತೀವಿ. ಮತ್ತು U P S C application ಸಂಬಂಧಪಟ್ಟಂಗೆ ಒಂದು ಅಪ್ಲಿಕೇಶನ್ಗೆ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತೀವಿ, because process ಜಾಸ್ತಿ ಇದೆ ಹಾಗಾಗಿ. ಓಕೆ, ಇನ್ನು ನೆಕ್ಸ್ಟು ಆರ್ ಆರ್ ಬಿ ಸಂಬಂಧಪಟ್ಟಂಗೆ ಇಪ್ಪತ್ತೊಂದನೇ ತಾರೀಕು ಕೊನೆಯ ದಿನಾಂಕ ಆಗಿರ್ತದೆ. ಓಕೆ, ಆರ್ ಆರ್ ಬಿ ಸಂಬಂಧಪಟ್ಟಿರೋದು. ಇನ್ನು ನೆಕ್ಸ್ಟ್ ಹೋಗೋದು ಎಸ್ ಬಿ ಎಸ್ ಬಿ ಐಯಲ್ಲಿ ಸ್ಪೆಷಲಿಸ್ಟ್ ಕ್ಯಾಡರ್ ಆಫೀಸರ್ ಅಂತ ಕಾಲ್ಫಾರ್ಮ್ ಆಗಿದೆ. ಅದು ಫೆಬ್ರವರಿ ಇಪ್ಪತ್ತ್ನಾಲ್ಕು ಕೊನೆಯ ದಿನ ಇದೆ. ಓಕೆ, ಯಾರಿಗೆ ಇಂಟ್ರೆಸ್ಟ್ ಇದೆ ಅವರು ನಮಗೆ ನಮ್ಮ ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆದರೆ ನಾವು application ಹಾಕಿ ಕೊಡ್ತೀವಿ. ಓಕೆ, ಇಲ್ಲಿ ನೆಕ್ಸ್ಟ್ ಬರೋದು ಪೋಸ್ಟ್ ಆಫೀಸಲ್ಲಿ ಸುಮಾರು ಒಂದು ಇಪ್ಪತ್ತೊಂದು ಸಾವಿರದಿಂದ ಇಪ್ಪತ್ತೆರಡು ಸಾವಿರ ಅಪ್ಲಿಕೇಶನ್ಗಳು ಇವೆ ನೋಡಿ. ಇಪ್ಪತ್ತೊಂದು ಸಾವಿರದ ನಾಲ್ಕುನೂರ ಹದಿಮೂರು ಪೋಸ್ಟ್ಗಳು ಮಾರ್ಚ್ ಮೂರನೇ ತಾರೀಕು ಕೊನೆಯ ದಿನ ಆಗಿದೆ. ಓಕೆ, ಇನ್ನು ಹೈಕೋರ್ಟ್, ಬೆಂಗಳೂರು ಹೈಕೋರ್ಟಲ್ಲಿ ಕೂಡ ನೂರ ಐವತ್ತೆಂಟು ಪೋಸ್ಟ್ಗಳಿದ್ದಾವೆ. ಓಕೆ, ಲಾಸ್ಟ್ ಡೇಟು ಮಾರ್ಚ್ ಹನ್ನೆರಡು ಆಗಿದೆ. ಇನ್ನು ನೆಕ್ಸ್ಟ್ ಹೋಗೋಣ. ಓಕೆ, ಎಷ್ಟು ಅಪ್ಲಿಕೇಶನ್ಗಳು ಪ್ರೆಸೆಂಟ್ ಕಾಲ್ಫಾರ್ಮಲ್ಲಿ ಇರುವಂಥದ್ದು ನೋಡಿ. ಯಾವುದೇ ಯಾವ ರೀತಿ ಅಪ್ಲಿಕೇಶನ್ಗೆ ನಾವು ಎಂಬತ್ತು ರೂಪಾಯಿ ಚಾರ್ಜಸ್ನ ಮಾಡ್ತೀವಿ ಆ್ಯಂಡ್ ಯು ಪಿ ಎಸ್ ಸಿಗೆ ಹಂಡ್ರೆಡ್ ರೂಪಾಯಿ ಚಾರ್ಜಸ್. ಓಕೆ, ಮತ್ತು ಬ್ಯಾಂಕ್ ಯಾವುದಾದ್ರೂ ಬ್ಯಾಂಕ್ job application ಇದ್ದರೂ ಕೂಡ ಹಂಡ್ರೆಡ್ ರುಪೀಸ್, ರಿಜಿಸ್ಟ್ರೇಷನ್ ಇದ್ದರೆ ಹಂಡ್ರೆಡ್ ರೂಪಾಯಿ ಚಾರ್ಜಸ್ ಮಾಡ್ತೀವಿ. ಓಕೆ, ನೆಕ್ಸ್ಟ್ ನೋಡಿ, ನೀವು ನಮ್ಮ ಒಂದು ಏನು ಜಾಯ್ನ್ ಆಗದೇ ಇದ್ದರೆ ದಯವಿಟ್ಟು ನಮ್ಮ ಒಂದು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ application ಸಂಬಂಧಪಟ್ಟಿದ್ದು. ಇನ್ನು ನಮ್ಮ ಟೆಲಿಗ್ರಾಮ್ ಲಿಂಕ್ ಕೂಡ ಇದೆ, ಅದು ಡಿಸ್ಕ್ರಿಪ್ಷನ್ ಕೊಟ್ಟಿರುತ್ತೆ, ಅಲ್ಲಿ ಕೂಡ ನೀವು ಜಾಯ್ನ್ ಆಗಿ ನಮಗೆ ನಮ್ಮ ಏನು ಇಂಪಾರ್ಟೆಂಟ್ ಮಾಹಿತಿಗಳನ್ನ ನಾವು ಅಪ್ಡೇಟ್ನ ಪಡಿಬೋದು. ಓಕೆ, ಅದಕ್ಕೆ ಆರ್ ಆರ್ ಬಿ ಅಪ್ಲಿಕೇಶನ್ಗೆ ನಾಳೆ ಕೊನೆಯ ದಿನ ಇರೋದ್ರಿಂದ ಅದಕ್ಕೆ ಬೇಕಾಗಿರುವಂಥ ಡಾಕ್ಯುಮೆಂಟ್ಸ್ ಏನಂತ ನಾನು ತೋರಿಸ್ತೇನೆ ನೋಡಿ. ನೋಡಿ, ಮೊದಲನೇದಾಗಿ ಮೊಬೈಲ್ ನಂಬರು ಜಿಮೇಲ್ ಇರಬೇಕು and S L C marks card and other marks cards. Okay, actually group D S L C ಮೇಲೆ ಇರೋದ್ರಿಂದ S L C marks card ಸಾಕಾಗುತ್ತೆ. ಓಕೆ, ಇನ್ನು ರಿಸರ್ವ್ ಸಪೋಸ್ ಯಾರಾದರೂ I T I ಇದ್ದರೆ I T I ನಿಮ್ಮ ಮಾರ್ಕ್ಸ್ ಕಾರ್ಡು. ಓಕೆ, ಇನ್ನು ರಿಸರ್ವೇಷನ್ ಸರ್ಟಿಫಿಕೇಟ್ಸ್. ಓಕೆ, ಏನಾದರೂ ನೀವು ಒ ಬಿ ಸಿ ಅಥವಾ ಇನ್ನೂ ಕ್ಯಾಟಗರಿ ಮತ್ತು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟು ಏನೇ ಅದರ್ ರಿಸರ್ವೇಷನ್ ಸರ್ಟಿಫಿಕೇಟ್ಸ್ ಇದ್ದರೆ ಅವನ್ನ ಬಳಸ್ಕೊಳ್ಳಿ. ಆ್ಯಂಡ್ ನಿಮ್ಮ ಮದರ್ ಟಂಗ್ ಆಪ್ಷನ್ ಕೇಳ್ತಾರೆ, ಹಾಗಾಗಿ ಅದು ಬೇಕಾಗುತ್ತೆ. ಎಕ್ಸಾಮ್ ಯಾವ ಭಾಷೆಯಲ್ಲಿ ಬರೀತೀರಾ ಅದನ್ನು ಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟು ಝೋನ್ ಯಾವುದು ಬೇಕಂತ ಅದು ಸೆಲೆಕ್ಟ್ ಮಾಡೋದಿರುತ್ತೆ. ಓಕೆ, ಇನ್ನು ಸೆಂಟರ್ ಚಾಯ್ಸ್. ಸೆಂಟರ್ ಚಾಯ್ಸ್ ಅಂದರೆ ನೀವು ಆ್ಯಕ್ಚುಲಿ ಆಪ್ಷನಲ್ಲಿ ಕೊಟ್ಟಿಲ್ಲ ಸೆಂಟರ್ ಚಾಯ್ಸು, ಯಾಕಂದರೆ ನೀವು ಯಾವ ಝೋನ್ ಹಾಕ್ತೀರೋ ಅವರೇ ಅದ್ರ ಮೇಲೆ ಡಿಪೆಂಡ್ ಆಗಿ ಕೊಡ್ತಾರೆ. ಓಕೆ, ಇನ್ನು ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ, ಯಾಕಂದರೆ ನಿಮ್ಮ ಅಮೌಂಟನ್ನ ರೀಫಂಡ್ ಮಾಡ್ತಾರೆ. ಓಕೆ, ಹಾಗಾಗಿ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಕೊಟ್ಟರೆ ಎಕ್ಸಾಮ್ ಅಟೆಂಡ್ ಮಾಡಿದ್ರೆ ನಿಮ್ಮ ಅಮೌಂಟ್ ಎಷ್ಟು, ಫೈವ್ ಹಂಡ್ರೆಡ್ ಕಟ್ಟಿದರೆ ಫೈವ್ ಹಂಡ್ರೆಡು ಅಥವಾ ಟೂ ಫಿಫ್ಟಿ ಇದ್ದರೆ ಟೂ ಫಿಫ್ಟಿ ರೀಫಂಡ್ ಮಾಡ್ತಾರೆ. Next body marks. Okay, body ಮೇಲೆ ಏನಾದರೂ ಮಾರ್ಕ್ಸ್ ಇದೆ, ವಿಸಿಬಲ್ ಐಡೆಂಟಿಫಿಕೇಷನ್ ಮಾರ್ಕ್ಸ್ ಅಂತ ಕರೀತಾರೆ. ಇನ್ನು ಫೋಟೋ ನೋಡಿ, ಬ್ಯಾಕ್ಗ್ರೌಂಡು ವೈಟ್ ಬ್ಯಾಕ್ಗ್ರೌಂಡ್ ಇರಬೇಕು ಆದಷ್ಟು, ಆ್ಯಂಡ್ ಸಿಗ್ನೇಚರು. ಓಕೆ, ಏನೇನು ಮತ್ತೆ ಯಾವುದು ಬೇರೆ ಯಾವುದು ಸರ್ಟಿಫಿಕೇಟ್ ಅಂದರೆ I T ಅಂತ ಹೇಳ್ತೀನಿ. ಓಕೆ, ಈ ರೀತಿ ಡಾಕ್ಯುಮೆಂಟ್ಸ್ಗಳಿದೆ ಕಳಿಸಿದ್ರೆ ನಾವು ನಿಮಗೆ application ಹಾಕಿಕೊಡ್ತೇವೆ. ಓಕೆ, ಇದು ಆರ್ ಆರ್ ಬಿಗೆ ಸಂಬಂಧಪಟ್ಟ ಬೇಕಾಗಿರುವಂಥ ಮಾಹಿತಿ. ಇದರ ಜೊತೆಗೆ ಇನ್ನೊಂದೇನೆಂದರೆ ಪ್ರಿಫರೆನ್ಸ್.
ಪ್ರಿಫರೆನ್ಸ್ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಅಂದರೆ ಯಾವ ಪೋಸ್ಟಿಗೆ ನೀವು ಮೊದಲೇ ಪ್ರಿಫರೆನ್ಸ್ ಕೊಡ್ತೀರೋ, ಕೊನೆ ಪ್ರಿ ಎಲ್ಲ ಸೀರಿಯಲ್ ಒಂದು ಹತ್ತು ಹತ್ತರಿಂದ ಹದಿನೈದು ಪ್ರಿಫರೆನ್ಸಸ್ ಇರ್ತವೆ. ಓಕೆ, ಅದರಲ್ಲಿ ನೀವು ಯಾವ್ದು ಬೇಕು ಅದನ್ನು ನೀವು ಮಾಡ್ಬೋದು. ಅಫಿಷಿಯಲ್ notification ನಾನು ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿದ್ದೀನಿ, ಅಲ್ಲಿ ನೀವು ನೋಡಿಕೊಂಡು ನಿಮ್ಮ ಪ್ರಿಫರೆನ್ಸನ್ನು ಸೆಲೆಕ್ಟ್ ಮಾಡ್ಬೋದು. ಓಕೆ, ಟೋಟಲ್ ಇಲ್ಲಿಗೆ ಆರ್ ಆರ್ ಬಿ application. ಇನ್ನು ಕೊನೆಯದಾಗಿ ಹೇಳ್ತಾ ಇದ್ದೀನಿ, ಒಂದು ಅಪ್ಲಿಕೇಶನ್ಗೆ ನಾವು ಎಂಬತ್ತು ರೂಪಾಯಿ ಚಾರ್ಜಸನ್ನು ಮಾಡ್ತಾಯಿದ್ದೀವಿ. ಓಕೆ, ನೀವು ಮಾರ್ಕೆಟಲ್ಲಿ ಎಲ್ಲಿ ನೋಡಿದ್ರೆ ಇದಕ್ಕಿಂತ ಕಮ್ಮಿ ರೇಟಲ್ಲಿ ಯಾರು ಮಾಡೋದಿಲ್ಲ. ಓಕೆ, ನಾವು ಕಮ್ಮಿ ರೇಟಲ್ಲಿ ಮಾಡ್ತಾಯಿದ್ದೀವಿ, ಏಯ್ಟಿ ರುಪೀಸ್. ಹೊರಗಡೆ ಒನ್ ಹಂಡ್ರೆಡ್ ಒನ್ ಫಿಫ್ಟಿ ತನಕ ತೊಗೋತಾ ಇದ್ದಾರೆ. ಓಕೆ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಏನಾದರೂ ಬೇಕಾದರೆ ಕಮೆಂಟ್ ಮೂಲಕ ತಿಳಿಸಿ. Thank you.